ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಕಾರ್ ಸ್ಟ್ಯಾಂಡ್ನಲ್ಲಿ ಲೈಬ್ರರಿ ಪಕ್ಕದ ಮೈದಾನದಲ್ಲಿ ನಡೆದ ಜನಜಾಗೃತಿ ಪ್ರಚಾರ ಜಾಥಾದ ಅಂಗವಾಗಿ ನಡೆದ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಕಾರ್ಮಿಕ ಮುಖಂಡ ಜಿಎಂ ಜೈನಖಾನ ಮಾತನಾಡಿದರು. ಕೇಂದ್ರ ಸರ್ಕಾರ ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಕಾರ್ಮಿಕರಿಗೆ ಸಿಗುವ ಸೌಲಭ್ಯಗಳನ್ನು ಕಸಿದುಕೊಳ್ಳುವ ಕುತಂತ್ರ ನಡೆಸಿ ದುಡಿಯುವ ಜನರ ಹೊಟ್ಟೆ ಮೇಲೆ ಬರೆ ಎಳೆದಿದೆ ಎಂದು ಸಿ.ಐ.ಟಿ.ಯು ನೇತೃತ್ವದಲ್ಲಿ ಶ್ರಮಮೇವ ಜಯತೆ ಎಂಬ ಘೋಷಣೆಯೊಂದಿಗೆ ಬಂದಿರುವ ಕೇಂದ್ರದ ಬಿಜೆಪಿ ಸರ್ಕಾರ ತನ್ನ ಆಡಳಿತದ 10 ವರ್ಷಗಳಲ್ಲಿ ಶ್ರಮ ಪಡುವ ಕಾರ್ಮಿಕರಿಗೆ ಯಾವುದೇ ಸೌಲಭ್ಯ ನೀಡಿಲ್ಲ. 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡುವುದಾಗಿ ಹೇಳಿ ಉದ್ಯೋಗವನ್ನು ಸೃಷ್ಟಿ ಮಾಡದೆ ಇವತ್ತು ದೇಶದಲ್ಲಿ ನಿರುದ್ಯೋಗ ತಾಂಡವವಾಡುತ್ತಿದೆ. ಒಂದು ಕಡೆ ಬೆಲೆ ಏರಿಕೆ ಹೆಚ್ಚಾಗಿ ಬಡವರು ಕೊಂಡುಕೊಳ್ಳುವ ಶಕ್ತಿ ಕಳೆದುಕೊಂಡಿದ್ದಾರೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ದುಡಿಯುವ ಜನರ ಪರವಾಗಿ ನಿಲ್ಲಬೇಕಾದ ಕೇಂದ್ರ ಸರ್ಕಾರ ಈ ದೇಶದ ಶ್ರೀಮಂತರ ಪರವಾಗಿ ಏಜೆಂಟರಂತೆ ವರ್ತಿಸುತ್ತಿದೆ ಎಂದು ಜೈನಖಾನ ಖಾರವಾಗಿ ನುಡಿದರು.
ಹೊಡಿತಾರೆ ಈಗ ನಮ್ಮನ್ನ, ನಮ್ಗೆ ಬೆನ್ನಿಂದ ಬಿದ್ದ ಕೆಲಸ ನಮಗೇನೂ ಉಳಿಸೋದಿಲ್ಲ, ಏನಾರು ಮಾಡಬೇಕು ಅಂತ ಹೇಳಿ ಒಂದು ಕುತಂತ್ರ ಮಾಡಿ ಇವತ್ತು 22ನೇ ತಾರೀಕಿಗೆ ಎಲ್ಲಿ ಹೋದ್ರವರು ಏನ್ ಮಾಡಾಕ್ತಾರೆ? 22ನೇ ತಾರೀಕಿಗೆ ನಿಮ್ಗೆಲ್ಲ ಗೊತ್ತೈತಿ, ಶ್ರೀರಾಮನ ಭಗವಾನ್ ರಾಮನ ಒಂದು ಮಂದಿರವನ್ನ ಉದ್ಘಾಟನೆ ಮಾಡಕ್, ರಾಮನ ಹೆಸರಿನಲ್ಲಿ ಇವತ್ತ ಉದ್ಘಾಟನೆ ಮಾಡಕ್ ನಮ್ದೆಲ್ಲಾ ಗಮನ ಎಲ್ಲಿ ಸೆಳೆದ್ರು ಅವರು? ನೀವು ಟಿವಿ ಹಚ್ಚಿದ ಕಡೆ ಅಲ್ಲೇ ಹೋಗ್ತೀರಿ. ಯಾಕಂದ್ರೆ ನಿಮ್ಗೆ ಅಕ್ಕಿ ಕಾಳು ಕೊಟ್ಟು ಹೋಗ್ಯಾರ ಅವ್ರು. ಕೊಟ್ಟಾರಿಲ್ಲವಾ? ಕೊಟ್ಟಾರ? ಮನಿ ಮನೆಗೆ ಬಂದು ಅಕ್ಕಿ ಕಾಳು ಕೊಟ್ಟಾರಿಲ್ಲ? ಕೊಡ್ರಿ ಅಂದ್ರೆ ಕೊಡ್ಲಿಲ್ಲ. ಆದ್ರೆ ಎಲ್ಲಾರ್ದು ಇಟ್ಟಿಟ್ಟ ಇಟ್ಟಿಟ್ಟ ಅಕ್ಕಿ ಕೊಡ್ತಿರ್ತೀವಿ ಇಡೀ ದೇಶನಾಗ. ಎಷ್ಟು ಅಕ್ಕಿ ಆಕತಿ ಅದು? ಬಹಳಷ್ಟು ಆಕತಿ. ನಮ್ಗೆ 5 ಕಿಲೋ ಅಕ್ಕಿ ಹೆಚ್ಚಿಗೆ ಕೊಡಾಕ, ಆದ್ರೆ ನಿಮ್ಗೆಲ್ಲರಿಗೂ ಅಕ್ಷತೆ ಕಾಳನ್ನ ಕೊಟ್ಟಾರ. ಶ್ರೀರಾಮ ಅಂತೇಳಿ ಇದನ್ನ ಮಾಡ್ರಿ ಮಾಡ್ರಿ, ನಾವು ಬ್ಯಾಡ ಅನ್ನೋದಿಲ್ಲ, ಮಾಡ್ರಿ. ಆದ್ರೆ ನಾ ಕೇಳ್ತೀನಿ, ರಾಮ್ ಬಿ ಚಾಹಿಯೇ ಕಾಮ್ ಬಿ ಚಾಹಿಯೇ. ನೀವು ಹೇಳ್ತಿರಲ್ಲ ಕೋಟಿ ಉದ್ಯೋಗ ಬೇರೋಜ್ಗಾರೋಂ ಕೋ ಮೈ, ನಮ್ಗೆ ಕೆಲಸನೂ ಬೇಕು ರಾಮನು ಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ನಾವು ಹೋರಾಟ ಮಾಡ್ಬೇಕಾಗೈತಿ. ಈ ಕೇಂದ್ರ ಸರ್ಕಾರದ ನೀತಿಗಳನ್ನ ಬಯಲಿಗೆಳಿಬೇಕಾಗೈತಿ. ಅದೇ ನಿಟ್ಟಿನಲ್ಲಿ ಆಗಿಲ್ಲ ಅಂತ ಹೇಳಿ ನಮ್ಮ ರಾಜ್ಯದ ಸರ್ಕಾರಗಳು ಹೇಳ್ತಾರೆ, ಆಗಿಲ್ಲ ಇನ್ನೊಂದು ವರ್ಷ. ಆದ್ರೆ ಹಾದಿ ಇವತ್ತು ಹಾದಿ ರೈತ ಮತ್ತು ಕಾರ್ಮಿಕರ ಪರವಾಗಿರುವಂತಹ ಹಾದಿ ಹಿಡಿಬೇಕು. ಯಾಕಂದ್ರೆ ಈ ದೇಶದಲ್ಲಿ ಆಹಾರ ಕೊಡುವಂತವ ರೈತ, ಇವತ್ತ ಸಂಪತ್ತನ್ನು ಸೃಷ್ಟಿ ಮಾಡುವಂತವ ಕಾರ್ಮಿಕ.
ಅವ್ರು ಹೇಳ್ತಾರೆ, ಗ್ರಾಜ್ಯುಯೇಟ್ ಆದಂತ ಯುವಕರು ಗೋವಾ ಮತ್ತು ಮಂಗಳೂರು, ಬೆಂಗಳೂರಲ್ಲಿ ದುಡಿಯಕ್ಕೆ ಹೋಗ್ತಾರೆ. ಅವರ ಬಗ್ಗೆ ಕಾಳಜಿ ಮಾಡ್ರಿ. ಅವರ ಜೀವನ ಸುಖವಾಗಿ ಅವರು ಬದುಕುವಾಗ ಅಭಿವೃದ್ಧಿ ಭಾರತ ಆಕತ್ತೆ. ಬರೇ ಹಿಂದೂಗಳು ಅಂತ ಹೇಳಕ್ ಈಗ 22ಕ್ಕೆ ಅಯೋಧ್ಯೆ ರಾಮ ಮಂದಿರವನ್ನ ಉದ್ಘಾಟನೆ ಮಾಡಕತ್ತಾರ. ಯಾಕಂದ್ರೆ ನಾವು ಎಲ್ಲರೂ ಹಿಂದೂಗಳಲ್ಲ? ನಮ್ಮ ಬಗ್ಗೆ ವಿಚಾರ ಮಾಡ್ರಿ.
ಎಲ್ಲರಿಗೂ ಕೈಗೆ ದುಡಿಮೆ ಕೊಡ್ರಿ, ಕನಿಷ್ಠ ವೇತನ ಕೊಡ್ರಿ. ನೀವು ಹೇಳೋದು ಹಾಕ್ಬೇಕು. ನಾವಾಗ ನಾವು ನಮ್ಮ ರಾಮನ ಸ್ಥಳಕ್ಕೆ ನಾವು ಹೋಗಿ ಬರ್ತೇವೆ. ಅವ್ರ ಕನಿಷ್ಠ ಕೂಲಿ ಬಗ್ಗೆ ಮಾತಾಡ್ರಿ. ಯುವಕರು ಸಾಲಿ ಕಲ್ತಾರ, ಅವರು ಬೀದಿಗೆ ಬಿದ್ದು ಎಲ್ಲೆಲ್ಲ ದುಡಿದು ಎಲ್ಲೆಲ್ಲೋ ಜೀವನ ಸಾಗಾಕ್ತಾರೆ.
ಧರ್ಮದ ಜಾತಿಯ ರಾಜಕಾರಣ ಮಾಡುತ್ತಿರುವ ಕೇಂದ್ರ ಸರ್ಕಾರ ಈ ದೇಶದ ರೈತ ಕಾರ್ಮಿಕರ ಬಗ್ಗೆ ಕಿಂಚಿತ್ತೂ ಕಾಳಜಿ ವಹಿಸದೆ ಇವತ್ತು ಸಾರ್ವಜನಿಕ ವಲಯಗಳಲ್ಲಿ ಖಾಸಗೀಕರಣ ಮಾಡಲು ಅತಿ ವೇಗವಾಗಿ ಹೊರಟಂತಿದೆ ಎಂದು ಬಹಿರಂಗ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಕಟ್ಟಡ ಕಾರ್ಮಿಕ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ನಾಗಪ್ಪ ಸಂಗೊಳ್ಳಿ ಮಾತನಾಡಿ, ಜನವರಿ 23ರಿಂದ 25ರವರೆಗೆ ಸಂಸದರ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲೆಂದು ಎಲ್ಲರೂ ಭಾಗವಹಿಸಬೇಕು ಎಂದು ಹೋರಾಟಕ್ಕೆ ಕರೆ ಕೊಟ್ಟರು. ಕ್ಯಾಮ್ರಾಮನ್ ಇಮ್ರಾನ್ ಖಾನ್ ಜೊತೆ ತನ್ವೀರ್ ಅಹಮದ್, A2Z News, Ramdurg.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.